ಆಗಸ್ಟ್ ಹತ್ತೊಂಬತ್ತು ವಿಶ್ವ ಮಾನವೀಯತೆಯ ದಿನ, World humanitarian Day. ಮೂರು ಅಂಶಗಳನ್ನು ನಾವು ಜೀವನದಲ್ಲಿ ಗಮನದಲ್ಲಿಟ್ಕೊಳ್ಳೋಣ. ಅನುಭೂತಿ, empathy, ಮತ್ತೊಬ್ಬರ ಸ್ಥಾನದಲ್ಲಿ ನಿಂತು ಆಲೋಚನೆ ಮಾಡೋದು, ಸಂವೇದನಾಶೀಲತೆ, ಸೆನ್ಸಿಟಿವಿಟಿ, ದಯೆ, ಕೈಂಡ್ನೆಸ್. ಈ ಮೂರು ಅಂಶಗಳು ನಮಗೆ ಸಹಕಾರಿಯಾಗುತ್ತೆ. ಬದುಕಿನ ಉದ್ದೇಶವನ್ನು ಅರಿತ ದಿನವೇ ನಮ್ಮ ಮರುಹುಟ್ಟು, ರೀಬರ್ತ್ ಅಂದರೆ ತಪ್ಪಾಗೋದಿಲ್ಲ. ಇತರರಿಗಾಗಿ ನಾವೇನು ಮಾಡ್ತಾ ಇದ್ದೇವೆ ಅನ್ನೋದು ನಮ್ಮ ಜೀವನದಲ್ಲಿ ತುಂಬ ಮುಖ್ಯ ಆಗುತ್ತೆ. ನಿನ್ನೆ ಆಗಸ್ಟ್ ಹದಿನೆಂಟು ಕೋರಮಂಗಲದ ಮುಖ್ಯ ರಸ್ತೆಯಲ್ಲಿ ನಡೀತಾ ಇದ್ದೆ. ಆಟೋದವನು ಬೈಕ್ಗೂ ಡಿಕ್ಕಿ ಆಯಿತು. ಆಟೋ ಪಲ್ಟಿ ಹೊಡೀತು. ನಾನು ಮೊಬೈಲ್ನ ಕೈಗೆ ತಗೊಳ್ಳಿಲ್ಲ, ನನ್ನ ಕೈಯನ್ನೇ ಆಟೋ ಎತ್ತೋದಕ್ಕೆ ನೆರವಾದೆ. ಇತರರು ಕೂಡ ಬಂದರು. ಆಟೋದಲ್ಲಿ ಸಿಲುಕಿಕೊಂಡಿದ್ದ ಇಬ್ಬರನ್ನ ರಕ್ಷಣೆ ಮಾಡಿದ್ವಿ. ಆನಂತರ ಬೈಕ್ನವನ್ನ ನೋಡದೆ ಸುಸ್ತಾಗಿದ್ದರು. ನನ್ನ ಕೈಲಿ ನೀರಿನ ಬಾಟ್ಲ್ ಇತ್ತು, ನೀರು ಕುಡಿಸ್ಬಿಟ್ಟು ನಂತರ ಪೊಲೀಸ್ ಗಮನಿಸಿ ನೋಡಿ ಈ ಒಂದು ಆಕ್ಸಿಡೆಂಟ್ ಆಗಿದೆ ಅನ್ನೋ ಗಮನಕ್ಕೆ ತಂದು ನಾನು ನನ್ನ ಕೆಲಸಕ್ಕೆ ಹೋದೆ. ಅಟ್ಲೀಸ್ಟ್ ನಾವು ನಮ್ಮ ಕೈನಲ್ಲಿ ಏನಾಗುತ್ತೋ ಆದಷ್ಟನ್ನು ಮಾಡಬೇಕಲ್ವಾ. ಒಳ್ಳೆಯ ವಿಚಾರಗಳನ್ನು ನಾವು ಬದುಕಿನಲ್ಲಿ ಪಾಲಿಸೋಣ. ವಸುದೈವ ಕುಟುಂಬಕಂ ಉಪನಿಷತ್ತು ಹೇಳೋ ಮಾತು, kuvempu ಹೇಳಿದ್ರು, ವಿಶ್ವ ಮಾನವ ಸಂದೇಶವನ್ನು ನೀಡಿದ್ರು. ನಾವೆಲ್ಲರೂ ಪ್ರೀತಿಯನ್ನ ಎಲ್ಲ ಕಡೆಗೆ ಹಂಚೋಣ. Human being being human ಆಗುವ ಕಡೆಗೆ ನಾವೆಲ್ಲರೂ ಪ್ರಯತ್ನ ಪಡೋಣ. ನಮಸ್ಕಾರ.